ಶರತ್, ಬೇಗ ಹೋಗು, ಸ್ಕೂಲ್ ಬಿಡೋ ಟೈಮ್ ಆಯಿತು, ನೀನು ಸಿಕ್ಕಾಕಬಿಟ್ಟೆ ನಾನು.
ಏಯ್, ನೀನು ಯಾಕೆ ಹೆದ್ರಕತಿ? ಏಯ್ ಬಾ, ನಿನಗೇನು ಟೈಮ್ ಸರಿ ತಗೊಂಡೋಗ್ಬಿಟ್ರು ಸರಿ ತಾನೇ? ತಲೆ ಕೆಡ್ಸ್ಕೊಂಡು ಸುಮ್ಮನೆ ನಡಿ.
ಹಂಗಲ್ಲ ಶರತ್, ನನಗಂತೂ ಹೆದರಿಕೆ ಕಣಪ್ಪ. ಅಕಸ್ಮಾತ್ ಏನಾರೇ ಸಿಕ್ಕಾಕಬಿಟ್ರೆ ಬಿಟ್ಟಾರ ನನ್ನ. ಈಗ ಆಲೆ ಅಷ್ಟೊಂದು ನನ್ನ ಮೇಲೆ ದ್ವೇಷ ಕರ್ತವ್ರೆ.
ನೀನು ಯಾಕೆ ತಲೆ ಕೆಡ್ಸ್ಕತಿ? ನೀನು ಇಲ್ಲೇ ಇರಬೇಕು ಅಂತ ಏನು ನಿಮ್ಮ ಅಮ್ಮನ ಹತ್ರ ಹೊಂಟೋಗು.
ನಾನು ಅದ್ರ ಬಗ್ಗೆ ಯೋಚನೆ ಮಾಡ್ತೇವ್ನಿ. ಇವ್ರು ಹಿಂಗೆ ಹೊಟ್ಟೆ ಉರ್ಸಿದ್ರೆ ಸುಮ್ಮನೆ ಮನೆ ನಮ್ಮ ಅಮ್ಮನ ತಗೊಂಡೋಗ್ತೀನಿ ನಾನು.
ಮಮ್ಮ ಸೇರ್ಸ್ಕತ್ತಾರೆ.
ನಮ್ಮ ಅಮ್ಮ ಅವಾಗೆಲ್ಲ ಹಿಂಸೆ ಮಾಡಲಿಲ್ಲ ಕಣೋ, ಬಂದ್ಬಿಡು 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 ಅಂದ್ಬಿಟ್ಟು ನಾನೇ ಹೋಗ್ಲಿಲ್ಲ. ಇವ್ರು ಈ ಥರ ಅನ್ಕೊಂಡಿರ್ಲಿಲ್ಲ. ನನ್ನ ನಿಜಕ್ಕೂ ನನಗೆ ನನ್ನ ಪ್ರೀತಿ ಮಾಡೋರು ನಂಗೆ ಸಪೋರ್ಟ್ ಮಾಡ್ತಾರೆ ಅನ್ಕೊಂಡಿದ್ದೆ ನಾನು. ಎಷ್ಟು ಸ್ವಾರ್ಥಿಗಳ ಥರ ಯತ್ನೆ ಮಾಡ್ತಾರೆ ನೋಡು. ಅಲ್ಲ, ನಮ್ಮ ಚಿಕ್ಕಪ್ಪನೂ ಲವ್ ಮ್ಯಾರೇಜ್ ಕಣೋ, ಆಮೇಲೆ ನಮ್ಮ ಅಪ್ಪನೂ ಲವ್ ಮ್ಯಾರೇಜು. ಅವ್ರು ಮಾಡೋದು ಮಾತ್ರ ಸರಿ, ನಾವು ಮಾಡೋದು ತಪ್ಪು. ಎಷ್ಟು ಮಟ್ಟಿಗೆ ಐತೆ ನೋಡು.
ಇರಲಿ ಬಿಡು, ತಲೆ ಯಾಕೆ ಕೆಡ್ಸ್ಕತಿ? ನೋಡು, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ. ನಾನು ಇಲ್ವಾ? ನೀನು ಯಾಕೆ ತಲೆ ಕೆಡ್ಸ್ಕತಿ? ನಾನಂತೂ ನಮ್ಮ ಮನೇಲಿ ಎದುರ್ಕೊಳಕ್ಕಿಲ್ಲ ಕಣೆ, ನೀನು ಎದುರ್ಕೋಬೇಡ. ನಾವೇನು ತಪ್ಪು ಮಾಡಿಲ್ಲ, ನಾವು ಪ್ರೀತಿ ಮಾಡಿರೋದು. ಯಾ ನೀನು ಯಾವ್ದು ಕೋರಿ ಮಾಡ್ಕೊಳಕ್ಕೆ ಹೋಗ್ಬೇಡ. ನಾನಿದ್ದೀನಿ ಕಣೆ, ನಿನ್ಗೆ ಏನು ಭಯ ಪಡ್ಬೇಡ. ನಾನು ನೀನು ಈಗಲೇ ಓಕೆ ಅಂದರೆ ಈಗಲೇ ಕರ್ಕೊ ಹೋಗ್ತೀನಿ, ಬತ್ತೀಯಾ?
ಇಲ್ಲ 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 ಕಣ್, ಸುಮ್ಕಿರು, ಅವೆಲ್ಲ ಬೇಡ. ನಾವು 18 ವರ್ಷ ಆದಮೇಲೆ ಮದುವೆ ಆಗಕ್ಕಾಯ್ತದೆ.
ನನಗೂ ಗೊತ್ತು ಕಣೆ, ನಾನು ಅದಕ್ಕೆ ಸುಮ್ಕಿರೋದು. ನನಗೂ ಈಗ 20 ವರ್ಷ, ಇನ್ನೊಂದು ವರ್ಷ ಆದರೆ 21 ವರ್ಷ ಆಯ್ತದೆ. ಆಗ ಸರಿ ಆಯ್ತದೆ. ನಿನಗೂ 18 ವರ್ಷ ಆಗ್ಬಿಡ್ಲಿ, ಸರಿಯಾ? ಎಷ್ಟು ವರ್ಷ ನಿನಗೆ?
ನನಗೆ ಇನ್ನೊಂದು 2 ತಿಂಗಳು ಕಳೆದ್ರೆ 16 ವರ್ಷ.
ಸುಮ್ಕಿ ನೀನು 2 ವರ್ಷ ಗಂಟೆ ಯಾಕೆ ತಲೆ ಕೆಡ್ಸ್ಕತಿ? ಬೇಕಾದ್ರೆ ಹೇಳ್ಬೇಕಾದ್ರೆ ಈಗಲೂ ಕರ್ಕೊ ಹೋಗ್ತೀನಿ. ನಿನಗೋಸ್ಕರ ಏನು ರಿಸ್ಕ್ ಬೇಕಾದ್ರೆ ತಗೋತೀನಿ ನಾನು. ತಲೆ ಕೆಡ್ಸ್ಕೊಬೇಡ ನೀನು. ನೀನು ಚೆನ್ನಾಗಿರ್ಬೇಕು ಅಷ್ಟೇ ನಂಗೆ ಬೇಕಾಗಿರೋದು. ನೀನು ವರಿ ಮಾಡ್ಕೋಬೇಡ ಕಣೆ, ನಿನ್ಗೆ ಅಷ್ಟು ಟಾರ್ಚರ್ ಆದರೆ ಹೇಳು, ಸರಿಯಾ? ಹೊಂಟೋಗು ನೀನು ನಿಮ್ಮ ಅಮ್ಮನ ತಗೆ. ತಲೆ ಕೆಡ್ಸ್ಕೊಂಡು ಇವ್ರು ನಮ್ಮ ಪ್ರೀತಿ ಬೆಲೆ ಕೊಡ್ನಿಲ್ಲ ಅಂದರೆ ಇನ್ನೇನು?
ಹೌದು ಕಣೋ, ನನ್ನ ಫೀಲಿಂಗ್ಸ್ ಅರ್ಥನೇ ಮಾಡ್ಕೊಳಕ್ಕಿಲ್ಲ. ನಾನು ಈ ಥರ ಎಲ್ಲ ಆಯ್ತದೆ ಅಂತ ಅನ್ಕೊಂಡೇ ಇರಲಿಲ್ಲ. ಇದಕ್ಕೂ ನಮ್ಮನೆ ನಮ್ಮ ಅಪ್ಪನ ಲವ್ ಮ್ಯಾರೇಜ್ ಅಲ್ವಾ ಆಗಿದ್ದು. ನಮ್ಮ ಅಮ್ಮನ ನಮ್ಮ ಚಿಕ್ಕಪ್ಪನೂ ಅಷ್ಟೇ ಪ್ರೀತಿಸ್ಬಿಟ್ಟು ಓಡೋಗವ್ರೆ. ಅವರೇನೇ ಇವಾಗಿಲ್ಲ, ನಮ್ಗೇನು ಹೇಳ್ತಾರೆ?
ಅದೇ ಅಪ್ಪ, ಅದು ಹೆಂಗೆ ಹೇಳ್ತದೆ ನಿಮ್ಮ ಚಿಕ್ಕಪ್ಪ? ಹಾಗೆ ಅವ್ರ ಮಾತ್ರ ಮಾಡೋದು ಅನಾಚಾರ, ಮನೆ ಮುಂದೆ ಬೃಂದಾವನ ಅಂತ ಮಾತಾಡ್ ನೀನು. ಬಾಯ್ ಕೊಟ್ಟಿದ್ದೇವ್ರು ನಿನಗೆ. ನೀವು ಮಾತ್ರ ಮಾಡಿದ್ರೆ ಸರಿ, ನಾವು ಮಾಡಿದ್ರೆ ಸರಿ ತಪ್ಪ ಅಂತ ಅನ್ಬೇಕು ನೀನು.
ಅಂತೀನಿ, ನಾನು ಸುಮ್ಮನೆ ಬಿಟ್ಟನಾ? ನನಗೆ ಯಾಕೋ ಅತಿ ಆದರೆ ಏನಿಲ್ಲ ಕಣೋ. ನಮ್ಮ ದೊಡ್ಡಮ್ಮ ಅವರೇ, ನಮ್ಮ ದೊಡ್ಡಮ್ಮನ ಮುಖಾಂತರ ಫೋನ್ ಮಾಡಿಸ್ಬಿಟ್ಟು ನಮ್ಮ ಅಮ್ಮನ ಮನೆಗೆ ಹೋಗ್ತೀನಿ. ನಮ್ಮ ಅಮ್ಮನ ತಗಿರ್ತೀನಿ. ಅವ್ರ ಹತ್ರ ಹೋದ್ರೆ ಏನಿಲ್ಲ, ನಮಗೆ ಮದುವೆ ಮಾಡಿಸ್ತಾರೆ ಬೇಕಾರೆ.
ಹಾಂ ಸರಿ ಆಯಿತು ಬಿಡು, ತಲೆ ಕೆಡ್ಸ್ಕತಿ. ನೋಡೆ, ಇನ್ನು 5 ವರ್ಷ ಕಾಲ ಕಳಿ ನೀನು, ಸರಿಯಾ? ನಾನು ಅಷ್ಟೊತ್ತಿಗೆ ನನ್ನ ಡಿಗ್ರಿ ಕಂಪ್ಲೀಟ್ ಮಾಡ್ಕೊಂಡು ಏನಾದ್ರು ಒಂದು ಕೆಲಸ ಅಂತ ತಗೋತೀನಿ. ಆಮೇಲೆ ಏನಿಲ್ಲ, ಆರಾಮಾಗಿರ್ಬೋದು.
ನಿಮ್ಮ ಮನೆಗೆ ಒಪ್ಕೋತಾರ್ತಾನೆ?
ಏ ನಮ್ಮ ಅಮ್ಮ, ಯಪ್ಪ, ನಮ್ಮ ಅಮ್ಮ ನನ್ನ ಮೇಲೆ ಪ್ರಾಣನೇ ಮಡಿಕೊಂಡದೆ ಗೊತ್ತಾ? ನಾನೇನಿಲ್ಲ ಸತ್ತೋಯ್ತೀನಿ ಹಂಗೆ ಹಿಂಗೆ ಅಂತ ಎದುರಿಸಿದ್ರೆ ನಮ್ಮಮ್ಮ ಒಪ್ಕೊತದೆ ಕಣಪ್ಪ. ನಾನು ಒಬ್ಬ ಮಗ ಕಣೆ, ಒಬ್ಬನೇ ಮಗ ಇರೋದು ನಾನು. ಹಿಂದೂ ಇಲ್ಲ ಮುಂದೂ ಇಲ್ಲ, ಇನ್ಯಾರು ಮಾಡೋರು ಅವರು? ಹಾಂ, ನನಗೋಸ್ಕರನೇ ಅವರು. ನನಗೆ ನೋಡು ಈಗ ಎಷ್ಟು ಹೇಳಿದ್ರು 3.5 ಲಕ್ಷ ಕೊಟ್ಟು ಕೂಟ ತಗೊಟ್ರು ಗೊತ್ತಾ ನನಗೆ?
ಹಾಂ, ಇದು 3.5 ಲಕ್ಷವಾ?
ಹ್ಞೂ, 3.5 ಲಕ್ಷ ಎಷ್ಟು ಕೇಳಿ ನಾನು ಏನು ಕೇಳಿ ತಗೊಡ್ತಾರೆ. ನಾನೇನಿಲ್ಲ ಕಣಪ್ಪ, ರಾಯೆಲ್ಲಾಗ ಬದುಕಿನಿ ಇಲ್ಲಿ ಗಂಟ್ಲುವೆ. ಒಳ್ಳೆ ನನಗೇನು ಕೇಳ್ತೀನಿ, ನಾನು ಇವತ್ತು ಇದು ಬೇಕು ಅಂತ ತಗೊಡ್ತಾರೆ ಕಣೆ.
ನಮ್ಮ ನಂಗಿಲ್ಲ ಕಣಪ್ಪ, ಎಲ್ಲ ಹಾಕುವೆ ನಮ್ಮಪ್ಪ ಕಂಜೂಸ್ ಬುದ್ಧಿ.
ನೀನು ಯಾಕೆ ತಲೆ ಕೆಡ್ಸ್ಕೊಂಡು? ನಮ್ಮ ಮನೆಗೆ ಬರೋಕಂಟ ಅಷ್ಟೇ. ಆಮೇಲೆ ನೀನು ರಾಣಿ ಥರ ನೋಡ್ಕೊತೀನಿ. ಏನಾದ್ರು ಬೇಕಾ ಕೊಡ್ಸ್ಲಾ?
ಏನು ಬೇಡ.
ಕೀ ಬೆಂಚ್ ತಕೋ.
ಹಾಂ, ಕೀ ಬೆಂಚ ಬೇಡ ಬಿಡು. ಆಗಲೇ ನೀನು ಕೊಡ್ಸಿದಲ್ಲ ಕೀ ಬೆಂಚು, ಅದೇ ಇಟ್ಕೊಂಡಿದ್ದೀನಿ. ಎಷ್ಟು ಸೇಫ್ಟಿಯಾಗಿ ಇಟ್ಕೊಂಡಿದ್ದೀನಿ ಗೊತ್ತಾ? ನೀನು ಅಷ್ಟು ಇಷ್ಟಪಡ್ತೀನಿ.
ನೀನು ಏನು ವರಿ ಮಾಡ್ಕೊಬೇಡ, ನಾನು ಇವನೇ. ಹಾಂ, ಜಾಸ್ತಿ ಏನು ಓವರಾಗಿ ಆಡಕ್ಕೆ ಹೋದರೆ ತಲೆನೇ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ. ನಿಮ್ಮ ಮಮ್ಮಿ ತಗೊಂಡೋಗು ನೀನು. ಇನ್ನೇನು?
ಸರಿ ಆಯಿತು, ಅಷ್ಟೇ ನಾನು ಮಾಡೋದು.
ಏ ನಿಲ್ಲಿಸ್ತೀನಿ, ಕಾಫಿ ಏನಾರು ಕುಡಿತೀಯಾ?
ಬೇಡ ಕಣೋ.
ನೋಡು, ಉಂದನೆ ತಿಂದನೆ ಆಟ ಮಾಡ್ಕೊಂಡು ಈ ಥರ ಎಲ್ಲ ಇದು ಮಾಡ್ಕೊಬೇಡ ನೀನು, ಸರಿಯಾ? ನಾನು ಇವನೇ ಅಂತ ಎಷ್ಟು ಹೇಳೋನೆ, ಬರೀ ಯಾವಾಗ ನೋಡು ಒಂಥರ ಸೈಲೆಂಟಾಗಿರ್ತೀಯಪ್ಪ. ಏನಾದ್ರು ಮಾತಾಡೆ.
ಏನು ಮಾತಾಡೋಣ, ನನಗೆ ಟೆನ್ಷನ್ ಆಗ್ಬಿಡುತ್ತೆ ಕಣೋ ಶರತ್ತು. ನಮ್ಮ ಮನೆಗೆ ಗೊತ್ತಾದ್ಮೇಲೆ ನಮ್ಮ ಅಜ್ಜಿ ಎಷ್ಟೆಲ್ಲ ಬೋದ್ರು ಗೊತ್ತಾ?
ಡೈಲಿ ನನಗೆ ಎಷ್ಟೊಂದು ಟಾರ್ಚರ್ ಮನೆ ಒಳಗಡೆ ಅಂತ ನಿನ್ಗೆ ಏನು ಗೊತ್ತು? ನಿಜ ನಾನು ಊಟ ತಿಂಡಿ ಏನು ತಿಂತಿಲ್ಲ ಮನೆ ಒಳಗಡೆ. ನಾನು ಎಲ್ಲರೂ ಕುಟ್ಲು ಮಾತಾಡ್ತಾ ಇಲ್ಲ ನಾನು. ಅಲ್ಲ, ಅಪ್ಪನಿಗೊಂದು ವಿಷಯ ಗೊತ್ತಾಗಿಲ್ಲ. ಅಪ್ಪನಿಗಂತೂ ಗೊತ್ತಾದರೆ ಎಷ್ಟು ಇದು ಮಾಡ್ತದೆ ಗೊತ್ತಾ? ನಮ್ಮ ಅಪ್ಪ ಸರಿಲ್ಲ, ನಮ್ಮ ಅಪ್ಪ ಕೋಪ ಇಷ್ಟ ಜಾಸ್ತಿಯಾ. ಏನಾದ್ರು ಹೊಡೆದು ಬಡ್ದು ಸಾಯ್ಸಾಕ್ಬಿಟ್ರೆ ಏನು ಮಾಡೋಣ? ನನಗೆ ಬೇರೆ ಭಯ ಆಯ್ತದೆ ಕಣೋ ಸರತು.
ಅದೇ ನಿಮ್ಮ ಅಪ್ಪನಿಗೆ ಗಾಚಾರಕ್ಕೆ ದಿಕ್ಕಂದಿರ್ಬೇಕು. ಹೆಂಗೆ ಮುಟ್ಲಿ ನನ್ನ ಹುಡುಗಿಯ ಗೊತ್ತಾಯ್ತದೆ.
ಏ, ಇದೇನಿದು ನಮ್ಮ ಅಪ್ಪನಿಗೆ ಹೆಂಗಂತಿ?
ಯಾರಾದ್ರೇನೋ ನನ್ನ ಹುಡುಗಿ ಸುದ್ದಿ ಬಂದ್ರೆ ನಾನು ಸುಮ್ಮನೆ ಬಿಟ್ಟುಟನ?
ನಾನು ಅಷ್ಟು ಇಷ್ಟಪಡ್ತೀಯಾ?
ಹ್ಞೂ, ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತೀನಿ ನಿನ್ನ. ಯಾವುದೇ ಕಾರಣಕ್ಕೂ ನಾನು ನಿನ್ನ ಕೈ ಬಿಡಕ್ಕಿಲ್ಲ ಕಣೆ. ನಿನ್ನ ಎಷ್ಟು ಇಷ್ಟಪಡ್ತೀನಿ ಗೊತ್ತಾ?
ನಾನು ಅಷ್ಟೇ ಕಣೋ, ನಿನ್ನ ತುಂಬ ಇಷ್ಟಪಡ್ತೀನಿ.
ಲವ್ you ಕಣೆ.
I love you too ಕಣೋ. ಹಾಂ ಚಿಕ್ಕಪ್ಪ. ಏ, ಇವ್ರೆ ಕಣೋ ನಮ್ಮ ಚಿಕ್ಕಪ್ಪ.
ಏಯ್, ಯಾವನ ನೀನು? ಏಯ್, ಇಳ್ದು ಬಾ ಕೇಳಿಕೆ.
ಚಿಕ್ಕಪ್ಪ, ಚಿಕ್ಕಪ್ಪ, ಹೊಡಿಬೇಡಿ.
ಇಳ್ದು ಬಾ ಅಂತ ಹೇಳ್ತಾರ ನಿನಗೆ. ಕನ್ನಡದಲ್ಲಿ ಅರ್ಥ ಆಯ್ತಲ್ಲ ನಿನಗೆ? ಏಯ್, ಇಳಿಯೋ ಕೇಳಿಕೆ. ಏಯ್, ಇಳಿ ಅಣ್ಣ. ಯಾಕಣ, ಯಾಕೆ ಇಳಿಬೇಕು? ಏಯ್, ಮುಚ್ಕೊಂಡು ಇಡ್ಲು ಸರಿ ನೀನು. ನೀನು ಅದೇ ಈಗ ಸರಿಯಾಗಿ ಹೇಳ್ತೀನಿ ಅಣ್ಣ. ಏನಣ್ಣ, ಏನು?
ಶರತ್, ಹೋಗು ನೀನು, ಹೋಗು.
ಏಯ್, ಮುಚ್ಕೊಂಡು ನಿಂತ್ಕೊ ಬಾಯ. ಲವ್ ಯಾವಲ್ಲ ಇಳಿಲ್ಲ ಕೇಳಿಕೆ. ಇಳಿದ್ರು ಸರಿ ಈಗ. ಏನು ಏನಣ್ಣ? ಅಯ್ಯ, ನಿಮ್ಮ ಅವನ್ ನಾನೇ ಏನು ಏನು ಅಂದೀಯ? ಏನಣ್ಣ, ಏನು ನಾನೇನು ಮಾಡಿದೆ? ಏನ್ಲ ಮಗನೇ, ಏನು ನಮ್ಮ ಹುಡುಗಿ ಕೊಟ್ಟೆ? ಏನು ನಿಂದು? ಏನೋ ಏನು ಅಂತ ನೋಡಿ ವಾಡಿ ಗಿಡದನ್ನ ಇಟ್ಕೊಬಿಡಿ ನೀವು. ಮತ್ತೆ ನಾನು ಸುಮ್ ಕೆರಕಿಲ್ಲ. ಏನು ಮಾಡಿ, ಏನು ಮಾಡಿ? ನಾವು ಸುಮ್ಮನೆ ಅಷ್ಟೇ ಮೇಲೆ.
ಚಿಕ್ಕಪ್ಪ, ಚಿಕ್ಕಪ್ಪ, ಪ್ಲೀಸ್ ಚಿಕ್ಕಪ್ಪ, ಬಿಟ್ಬಿಡಿ ಅವನ್ನ. ಚಿಕ್ಕಪ್ಪ, ಏನು ಮಾಡಬೇಡಿ.
ಏಯ್, ಬಾಯಿ ಮುಚ್ಕೊಂಡು ನಿಂತ್ಕೊಂತ ಹೇಳ್ತಾರೆ ನಿನಗೆ. ನೀನು ಸ್ಕೂಲ್ಗೆ ಹೋಗ್ತೀನಿ ಅಂದ್ಬಿಟ್ಟು ಇವ್ನು ಸುತ್ತಕ್ಕೆ ಬಂದಿದ್ಯಾ? ಹಾಂ, ಮಾನ ಮರ್ಬದಿದ್ದ ನಿನಗೆ. ಏನು ಅನ್ಕೊಬಿಡ್ತೀನಿ ನೀನು? ನೀನು ಆಡ್ದಂಗೆಲ್ಲ ಆಡ್ತಾರೆ, ನಾನು ಏನು ಆಡಿದ್ರು ಕೇಳಕ್ಕಿಲ್ಲ ಅನ್ಕೊಬಿಟ್ಟಿದ್ಯಾ?
ಏನು ಚಿಕ್ಕಪ್ಪ, ಏನು ನಾನು ಇವನು ಇಷ್ಟಪಟ್ಟಿನಿ?
ಏಯ್, ಯಾರು ಕೊಟ್ಟು ಮಾತಾಡ್ತಿದ್ದೀನಿ ಕಡ್ತೀನಿ ನೀನು? ಏನು ಬೊಗಳ್ತಾ ಇದ್ದೀನಿ ನೀನು? ಓ, ಈ ವಯಸ್ಸಿಗೆ ಬೇಕು ಪ್ರೀತಿ? ನಾಚಿಕೆ ನಿನ್ನ ಜನ್ಮಕ್ಕೆ.
ಯಾಕೆ ನಾಚ್ಕಾಯ್ತದೆ? ಪ್ರೀತಿ ಮಾಡೋದು ತಪ್ಪಾ? ನೀವು ಆಂಟಿನ ಲವ್ ಮಾಡೈತೆ ಮದುವೆ ಆಗಿದ್ದು.
ಏಯ್, ನಿನಗೆ ಮಾತ್ರ ನಿನಗೆ ಬೇಡ ನೋಡು. ನಾವು SLCಗೆ ಲವ್ ಮಾಡಿ ಮದುವೆ ಆಗಿದ್ವಾ? ಹಾಂ, ಅದಕ್ಕೊಂದು ಏಜು ಅಂತ ಇರ್ತದೆ. ಓ.
ತಪ್ಪು ಮಾಡಿದಿರಿ ತಾನೇ? ನನಗೇನು ಹೇಳ್ತೀರಿ ನೀವು?
ನವ್ಯ, ನಿನ್ನ ಮಾತ್ರ ನಿನ್ನ ಮುಟ್ನಿ ಅನ್ಸ್ಬಿಡ್ತೀನಿ.
ನೀವ್ಯಾರು ಹೊಡೆಯಕ್ಕೆ ನನಗೆ? ನಮ್ಮ ಅಪ್ಪನೇ ಹೊಡೆಯಕ್ಕೆ, ನೀವ್ಯಾರು ಹೊಡೆಯಕ್ಕೆ ನನಗೆ?
ಏಯ್, ನಿನ್ನ ಏನು ನನಗೆ ಕಣ ಹೊಡ್ತೀನಿ ನೀನು? ಬಿಡೋಣ ನೀನು. ನಾವು ಇಷ್ಟಪಟ್ಟಿವಿ ಕಣ, ನಾವು ಇಬ್ಬರು ಮದುವೆ ಆಯ್ತೀವಿ. ಲೋ, ಯಾಕೋ ನಿನ್ ತಿಕ್ಕಾಗಂತರಿ ಜಾಸ್ತಿ ಆಗೋದೆ ಕಣ ನಿಂದು. ಬಡ್ಡಿ ನಿನ್ನ ಮಾತ್ರ ನಿನಗೆ. ನಾವು ಏನಣ್ಣ, ಏನು ಹಂಗೆ ಬಡ್ಡಿ ಗಿಡ ಅನ್ನೋದು ನೀನು? ಅವೆಲ್ಲ ನನ್ನ ಹತ್ರ ಇಟ್ಕೊಬೇಡ ನೀನು. ಏನು ನಮ್ಮ ಓನ್ ಬಗ್ಗೆ ಎಲ್ಲ ಮಾತಾಡೋದು ನೀನು? ಯಾಕಣ ಮಾತಾಡಿ ನೀನು ನಮ್ಮ ಓನ್ ಬಗ್ಗೆ? ಲೋ ಮಗನೇ, ಮೇಟ್ರೆ ಮೇಟ್ರೆ ಸಾಯಿಸ್ಬಿಡ್ತೀನಿ ನಿನ್ನ.
ಚಿಕ್ಕಪ್ಪ, ಬಿಡಿ ಅವನ್ನ. ಅವ್ನಿಗೇನು ಕೊಡ್ತೀರಿ ನೀವು? ಬಿಡಿ ಚಿಕ್ಕಪ್ಪ. ಸರತ್, ಹೋಗು ನೀನು, ಹೋಗೋ.
ಹೆಂಗೆ ಹೋದ ನಾನು ನೋಡ್ತೀನಿ, ಅದು ಹೆಂಗೆ ಬಿಡ್ಸ್ಕೊಂಡನು ಅಂತ. ಅಣ್ಣ, ಏನಣ್ಣ, ಯಾಕಣ ಕತ್ತು ಪಟ್ಟಿ ಇಟ್ಕೊಂಡು ನನಗೆ ಯಾಕಣ ಮಾಡ್ತೀನಿ ನೀನು? ನನಗೆ ನೋಡ್ತಿ? ನಾವು ಒಂದ್ಸಾರಿ ಇಬ್ರು ಪ್ರೀತಿಸಿವಿ, ಇಬ್ರು ಮದುವೆ ಆಯ್ತೀವಿ. ನೀ 2 ವರ್ಷ ಬಿಟ್ಕೊಂಡು ಯಾವ ಮದುವೆ ಆದಿಲ್ಲ ನೀನು? ಯಾವ ಮದುವೆ ಆದಿ? ಎಷ್ಟು ಸಂಪಾದನೆ ಮಾಡಿದ್ದಿಲ್ಲ? ಏನು ಕೆಲಸ ಇದೀಯ ನೀನು? ಹಾಂ, ನಮ್ಮ ಅಪ್ಪನೂ ಬೇಕಾದಷ್ಟು ಸಂಪಾದನೆ ಮಾಡ್ಮಡ್ಗದೆ ಕಣ. ನೀನೇನಣ್ಣ ಹೇಳೋದು? ನಿಮ್ಗಿಂತ ಕಮ್ಮಿ ಆಗಿಲ್ಲ ಕಣ, ನಮಗೂ ಎಲ್ಲ ಬೇಕಾದಂಗದೆ. ನಿಮ್ಮ ಅಪ್ಪ ಸಂಪಾದನೆ ಮಾಡಿದ್ರೆ ನೀನು ಮಾಡಿದ್ಯಾ? ಕೆಲಸ ಸೇರಿದಿಲ್ಲ, ಕೆಲಸ ಸೇರ್ಕೊಂಡಿದ್ಯಾ? ನಾಚ್ಕಾಯ್ಕುಲ ಹಿಂಗೆ ಬೊಗ್ಲಕ್ಕೆ ನೀನು? ಅಣ್ಣ, ನಾನು ಯಾಕೆ ನಾಚ್ಕೋಬೇಕು? ನಾನು ತಪ್ಪು ಮಾಡಿದ್ದೆ ನಾಚ್ಕೊಳಕ್ಕೆ? ನಾನೇ ಕಣ, ನಾನು ಪ್ರೀತಿಸಿನಿ, ನಾನೇನು ತಪ್ಪು ಮಾಡಿಲ್ಲ. ಲೋ ನೋಡು, ಬತ್ತಿ ನಡ್ಲ ನಿಮ್ಮ ಮನೆ ತಕ್ಕೆ. ನಡಿ ಮಗನೇ, ಈಗ ಹೋಗು, ಬತ್ತಿ ನಡಿ. ನಿನ್ಗೆ ಹಿಂಗೆಲ್ಲ ಹೇಳೋರು ಅರ್ಥ ಆಗಿಲ್ಲ. ಮಾಡಿಸೋತಾವು ಕೆಲಸ ಮಾಡಿಸೋ ಸರಿ ಕತೆ. ಏ ಬಿಡೋಣ, ಇಂಥ ವೇಸ್ಟ್ ನೋಡಿದಾನ.
ಚಿಕ್ಕಪ್ಪ, ಬಿಡಿ ಅವ್ರನ್ನ, ಬಿಡಿ ಚಿಕ್ಕಪ್ಪ ನೀವು.
ನವ್ಯ, ನಿಜಕ್ಕೂ ನಿನ್ನ ದುರಾಂಕಾರಕ್ಕೆ ಅನ್ಭವಿಸ್ತೀಯ ನೋಡಿ ನೀನು. ಹೆಂಗೆ ಅನ್ಭವಿಸ್ತೀಯ ಅಂತ. ಈ ಥರ ದುರಾಂಕಾರವಾ? ನಾವು ಯಾವತ್ತಾರು ನಿಮ್ಮನ್ನ ಬೇರೆಯವರು, ನಮ್ಮ ಅಣ್ಣನ ಮಕ್ಕಳು ಬೇರೆ, ನನ್ನ ಮಕ್ಕಳು ಬೇರೆ ಅಂತ ನೋಡಿದನಾ? ಹಿಂಗೆ ಮಾತಾಡ್ತಾ ಇದ್ದಿಲ್ಲ ನೀನು. ಇವು ಯಾರು ಕೇಳಂಗಾಗ್ಬಿಟ್ಟ? ಹಾಂ, ಇಷ್ಟು ಮಟ್ಟಿಗೆ ದುರಂಕಾರ ಜಾಸ್ತಿ ಆಗಿದೆ ನಿನಗೆ.
ನಡಿ ನಡಿ, ನಿನಗೆ ಕಾದದೆ ಗಾಚಾರ.
ಅಯ್ಯೋ, ಯಾರು ಏನು ಮಾಡೋಕ್ಕಾಗಲ್ಲ. ಎಷ್ಟೇ ಹೊಡೆದು ಬಡ್ದು ಸಾಯಿಸಿದ್ರು ಅಷ್ಟೇ. ನಾನು ಸರತ್ನೇ ಲವ್ ಮಾಡ್ತಿರೋದು, ಅವನೇ ಮದುವೆ ಆಗೋದು.
ಹ್ಞೂ, ಆಗ ಮದುವೆ ಮಾಡಿಸ್ತೀನಿ ಬಾ, ನಡಿ ಮನೆಗೆ. ನನ್ನ ಹುಡುಗಿಗೆ ಏನಾರ ಆಗಬೇಕು, ಒಬ್ಬೊಬ್ಬರನ್ನು ಕಾತರ್ಸಾಕ್ಬಿಡ್ತೀನಿ. ಎಲ್ಲ ಮಾಡಿ ಎಲ್ಲ ಮಾಡಿ ನೀನು ಅಣ್ಣ ಹೋಗೋ ಅನೇದಾಗ ಹೇಳ್ತಾನೆ ನಾನು. ನಾನು ಸುಮ್ಮನೆ ನನಗೆ.
ಶರತ್, ಹೋಗೋ ನೀನು, ಹೋಗೋ. ಬಿಡಿ ಚಿಕ್ಕಪ್ಪ, ಓಲಿ ಅವನು.
ಮಗನೇ, ಇದೇ ಫಸ್ಟ್ ಅಂಡ್ ಲಾಸ್ಟ್ ವಾರ್ನಿಂಗು. ಇನ್ನೊಂದ್ಸತಿ ಏನಾರು ಅವಳ ಜೊತೆ ಕಾಣ್ಗಿನ್ಸ್ಕೊಂಡ್ರೆ ಮಾತ್ರ ಕೈ ಕಾಲು ಎತ್ತಿಸ್ಬಿಡ್ತೀನಿ, ಹುಷಾರು. ಯಾವಾಗ ಇಂಥವೆಲ್ಲ ಎಷ್ಟು ಜನ ನೋಡಿದಾನೆ ನಾನು. ಇವೆಲ್ಲ ನಾನು ಇವಕ್ಕೆಲ್ಲ ನಾನು ಎದ್ರಕೊಳ್ಳೋ ಮಗಲ್ಲ. ನಾನು ಮನ್ಸಾರ ಲವ್ ಮಾಡ್ತೇನೆ ಅವಳನ್ನ, ಮದುವೆನೂ ಆಯ್ತೀನಿ. ಯಾರು ಏನು ಮಾಡೋದು ನೋಡ್ತೀನಿ ನಾನು. ಥೂ, ಬೇವರ್ಸಿ ಬಡ್ಡಿದೆ, ಎತ್ತು ಹೋಗೋ.
ಚಿಕ್ಕಪ್ಪ, ನಾನು ಬರ್ತೀನಿ.
ಯಾರು ನಿಮ್ಮ ಚಿಕ್ಕಪ್ಪ? ಯಾವ್ದು ನಿಮ್ಮ ಚಿಕ್ಕಪ್ಪ? ನೋಡ್ಕೊ ಬಾ, ಹುಸಿ ಕೋಪ್ ಕರ್ಗ್ಲಿ.
ಚಿಕ್ಕಪ್ಪ, ನಾನು ಬಿಟ್ಟು ಹೋಗ್ಬೇಡಿ, ನಾನು ನೋಡಿಯಕ್ಕಾಗಿಲ್ಲ.
ಅಲ್ಲ, ನೀನು ಅಂದಂಗೆಲ್ಲ ಅನ್ಸ್ಕೊಳಕಲ್ಲ ಕಣವ ನಾವಿರೋದು. ನಾನು ನನ್ನ ಮಕ್ಳಿಗಿಂತ ಹೆಚ್ಚಾಗಿ ನೀನು ನೋಡ್ಕೊತಿದ್ದೆ. ಅದಕ್ಕೆ ತೋರಿಸ್ಬಿಟ್ರಲ್ಲ ನಿಮ್ಮ ಬುದ್ಧಿಗಳ. ಕಲ್ತ್ಕೊಂಡ್ರೆ ಕತ್ ಬಿಡಿ ಈಗ, ಕಲ್ಸುದ್ರಿ ಕತ್ ಬುದ್ಧಿಯೇ. ನಮ್ಮ ಅಣ್ಣನ ಮಕ್ಳು ಬೇರೆ ಇಲ್ಲ, ನನ್ನ ಮಕ್ಳು ಬೇರೆ ಇಲ್ಲ ಅನ್ಕೊಂಡು ಹಾಂ ಎಲ್ರಿಗೂ ಕೈ ತುತ್ತು ತಿನ್ನಿಸ್ತಿದ್ನಲ್ಲ, ಮರ್ತ್ಕೊಬಿಟ್ಟ. ಮರ್ತೋಯ್ತೇನೋ ಈ ಸರ್ದವನು ಬಂದವನಲ್ಲ, ಅದಕ್ಕೆ ಮನೆಗೆ ಮನೆಗೆ ಬಾ ನೀನು, ಮಾಡ್ಕೊಡ್ತೀನಿ.
ಚಿಕ್ಕಪ್ಪ, ನನಗೆ ನನ್ನ ಹೆಂಗೆ ನಡ್ಕೊಬೇಕು ದಾರಿ ಗೊತ್ತಿಲ್ಲ.
ಅಲ್ಲ, ದಾರಿ ಗೊತ್ತಿಲ್ಲ ಅಂತ ಈಗ ಅವಳು ಜ್ಞಾನಿ ತಿತ್ತಿಲ್ಲ ನಿನಗೆ? ಜ್ಞಾನಿ ತಿತ್ತಿಲ್ ಬೇಡ, ನಿನ್ನ ನಾಚಿಕೆ ಮನ ಬರೋದಿಲ್ಲ ನಿನಗೆ? ಹೊತ್ತು ಬಾ, ಇನ್ನೊಂದು ದಿವಸ ಅವ್ನು ಕುಟ್ಕ ಕಾಣಿಸ್ಕೊ, ಆಗ ಮಾಡೋದು ನಿನಗೆ. ಎಷ್ಟು ಹೇಳಿದ್ರು ತಿಳುವಳಿಕೆನೇ ಇಲ್ವಲ್ಲ. ಯಾಕೆ ಕೇಳೋರು ಅಂತ ಸ್ವಲ್ಪ ಅರ್ಥ ಮಾಡ್ಕೊಂಡಾಳು ನೋಡು. ಏನ ಮಾನ ಮರುವದಿ ತೆಗಿಯಕ್ಕೆ ನಿಂತಿದ್ದಾಳೇನೋ. ಉಸ್ತರು ಬಿಟ್ರೆ ಹೆಂಗ್ ಹೊಡಿತೀನಿ ಗೊತ್ತಿಲ್ಲ ಈಗ. ಬಾಯಿ ಮುಚ್ಕೊ ಬಂದು ಕೂತ್ಕೋ, ಬೀಗ ಹಿಡ್ಕೊಂಡು ಕೂತ್ಕೋ. ಗಿದ್ದಿಯ ಮೇಲೆ ಯಾವ ಥರ ದುರಂಕಾರದ ಮಾತು ಕಲ್ತಿದ್ದೀನಿ ನೋಡು. ಇವಳನ್ನ ಬೇರೆ ಅಂತ ನೋಡಿದ್ದೆ, ನೀವು ಯಾರು ಅಂತ ಕೇಳಿದೆ ಅಲ್ವಾ? ನಡಿ ನಡಿ, ಆಯಿತು. ನನಗೂ ನಿನಗೂ ಯಾವತ್ತೂ ಸಂಬಂಧ ಇಲ್ಲ ಕದ್ ನಡಿ. ನಾನೇನೋ ನಮ್ಮ ಅಣ್ಣನ ಮಗಳು, ನನಗೂ ಮಗಳೇ ಅನ್ಕೊಂಡಿದ್ದೆ. ನಿನ್ನಲ್ಲೇ ಅದಿಲ್ದೋದ್ಮೇಲೆ ನಾನೇ ತಲೆಗೆಡ್ಸ್ಕೋಬೇಕು? ಏನಾರು ಮಾಡ್ಕೊಂಡು ಹಾಳು ಬಿದ್ದೋಗು. ಈಗ ಬಂದಿನಿ, ಕರ್ಕೊ ಬಂದಿನಿ ಅರ್ಧ ದಾರಿಲಿ. ಕೈ ಕೊಟ್ಟು ಹೋಗ್ಬೇಕಾದ್ರೆ ಅಂದ್ಬಿಟ್ಟು ಜೊತೆ ಕರ್ಕೊ ಹೋಗ್ತಿರೋದು ಅಷ್ಟೇ. ಇನ್ನೇನಾರು ಮಾಡ್ಕೊಳ್ಳಿ ನೀವು. ಥೂ.
ಏನು ದೊಡ್ಡ ಇವ್ರು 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 ಬರಲಿಲ್ಲ ಅಂದರೆ ನನ್ನ ಮನೆಗೆ ಬರ್ತಿತ್ತಿಲ್ಲ. ಏನು ತ್ಯಾಗಾಡ್ತಾರೆ ಏನು ಇವರೇ ಸರಿ.
ಏನು ಅನ್ಕೊಂಡು ಕರಿತಿದಿ?